ಚಂದ್ರ, ಚಂದ್ರ, ಯಾಕವ ಚಂದ್ರ ಹಿಂಗ್ಯಾಕ್ ಮಕ ಸಪ್ಪಾಗ ಮಾಡ್ಕೊಂಡಿದಿ? ಏನ್ ಚಿಂತೆ ಮಾಡಾಕತ್ತಿದಿ? ಅಲ್ಲ, ಹೊಸ್ದಾಗಿ ಮದುವೆ ಅದಕ್ಕಿ ಎಲ್ಲಾರ ಜೊತೆಗೆ ನಕ್ಕೊಂತ ನಗುಸ್ಕೊಂತ ಗಳ್ಬಿಳಿಯಾಗಿ ಓಡಾಡ್ಕೊಂಡಿರು.
ಅಯ್ಯೋ ಅತ್ತೀರ, ನಾನು ಎದ್ರ ಚಿಂತೆ ಮಾಡ್ಲಿರಿ? ಅಲ್ರಿ, ಎದಕ್ಕೆ ಕರೆದ್ರಲ್ಲ, ಏನಾರು ತರ್ಬೇಕಿತ್ತನ್ರಿ?
ನೋಡಿಲ್ ಚಂದ್ರ, ನೀ ಹಚ್ಚಿದ ಬಾಳೆ ಗಿಡ ಇವು ಎಷ್ಟ್ ಚಂದ ಬೆಳೆದು ನಿಂತಾವ್ ನೋಡು. ನಾಳೆ ಶುಕ್ರವಾರ ಬಂತಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕ ಮೊದಲು ಈ ಕಂಬನ ಪೂಜೆಗೆ ತಗೊಳ್ಳೋಣ.
ಹ್ಞೂ ರೀ ಅತ್ತೀರ, ಹಂಗ ಮಾಡೋಣ.
ಯಾಕ ನಡ ಬಾಳ ಹೊಡ್ಯಾಕತ್ತೈತಿ? ಒಂಚೂರು ಹೋಗಿ ಅಡ್ಡಾಗ್ತೇನವ ನಾನು.
ರೆಸ್ಟ್ ಮಾಡ್ರಿ ಅತ್ತೀರ, ಕೆಲಸನೂ ಭಾಳ ಆಗೈತೆ ನಿಮಗೆ. ಮತ್ತು ಮಾವಾರ್ ಬಂದ್ರ ಅಂತಂದ್ರ ನಾ ಊಟಕ್ಕೆ ಹಚ್ಕೊಡ್ತೀನಿ ಅಂತ ತಗೋರಿ. ಅಪ್ಪ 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 ಅಪ್ಪ,
ಮಗಳ, ಯಾಕವ್ವ ಯಾಕೆ ಅಳ್ತಿದಿ? ನಾ ಬಂದಿಲ್ಲ.
ಅಪ್ಪ, ಎಷ್ಟು ದಿನ ಆಗಿತ್ತಪ್ಪ ನೀನು ನೋಡ್ದ. ಹೆಂಗದೀರಪ್ಪ? ಅವ್ವ ಆರಾಮದಾಳ?
ಹೂನವ್ವ, ಆರಾಮದಾಳ. ನೀ ಆರಾಮದಿಯಾ ಮಗಳ?
ಹ್ಞೂನಪ್ಪ, ಆರಾಮದೀನಿ. ಬೆಳಿಗ್ಗೆ ಎಷ್ಟೊತ್ತಿಗೆ ಬಿಟ್ಟಿದ್ರಿ ಏನ? ನಡ್ರಿ, ಊಟಕ್ಕೆ ಹಚ್ತೀನಿ, ಊಟ ಮಾಡುವಂತ್ರಿ ಅಂತ.
ನಿಮ್ಮವ್ವ ನಿನಗಂತೇಳಿ ರೊಟ್ಟಿ, ಬುತ್ತಿ, ಚಕ್ಲಿ, ಚಟ್ನಿ, ಪಂಚಮಿ ಉಂಡಿ ಎಲ್ಲನೂ ಕಟ್ಕೈಸಾಳ. ಮತ್ತ ಅದೇನ ನಾಳೆ ಶುಕ್ರವಾರ ನೀನು ವರಮಹಾಲಕ್ಷ್ಮಿ ಹಬ್ಬದ್ದು ಪೂಜೆ ಮಾಡ್ತೀಯಂತ, ಅದಕ್ಕಂತೇಳಿ ಬೇಕಾಗಿರೋ ಉಡಿ ಸಾಮಾನ, ಸೀರೆ, ಕುಬಸ ಕಣ ಅಂತೇಳಿ ಏನೇನೋ ಎಲ್ಲನೂ ಕೊಟ್ಟು ಕಳ್ಸಾಳವ. ನಡಿಯವ, ಒಳಗೆ ಹೋಗು ನಡಿ.
ಕೊಡಪ್ಪ ಇಲ್ಲಿ ಬ್ಯಾಗ್ ತಾ ಇಲ್ಲಿ.
ಈ ಬ್ಯಾಡ್ ನಡಿವಾ, ವಜ್ಜದಾವವು, ನಾ ಎಲ್ಲ ಹಿಡ್ಕೊಂಡ್ ಬರ್ತೇನೆ.
ಯಾರಪ್ಪ ಇಲ್ಲೇ ತಾ, ಇಷ್ಟಕೊಂಡು ವಜ್ಜದಾವು, ಇಷ್ಟೆಲ್ಲ ಚೀಲ ಒಪ್ಪನ ಅಲ್ಲಿಂದ ಇಲ್ಲಿ ಮಠ ಹೊತ್ಕೊಂಡು ಬಂದಿ ಅಲ್ಪ. ತಾ ಇಲ್ಲಿ, ನಾ ಎಲ್ಲ ಹಿಡ್ಕೊಂತೇನೆ. ಅಪ್ಪ ಸ್ವಲ್ಪ ಕುತ್ಕೊಂಡು ಸುಧಾರಿಸ್ಕೋರಿ, ನೀರು ತಗೊಂಡ್ ಬರ್ತೀನಿ.
ಚಂದ್ರ, ಯಾರು ಬಂದಾರ? ಯಾರ್ದ ಜೊತೆಗೆ ಮಾತಾಡಕತ್ತಿದ್ದಿ? ಇಷ್ಟಕೊಂಡೆಲ್ಲ ಅಡಿಗೆ ಕಟ್ಕೊಂಡು ಯಾರು ಬಂದಾರವ?
ಅತ್ತೀರ, ಊರಿಂದ ಅಪ್ಪ ಬಂದಾರ್ರಿ. ಅವ್ವ ಪಂಚಮಿ ಉಂಡಿ ಅಡಿಗೆದೆಲ್ಲ ಕಟ್ ಕಳ್ಸ್ಯಾರಿ. ಮತ್ತೆ ನಾಳೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಉಡಿ ಸಾಮಾನ ಏನ್ ಬೇಕಲ್ಲ ಅವನ್ನೇ ಎಲ್ಲ ಕೊಟ್ಟು ಕಳ್ಸ್ಯಾಳಂತ್ರಿ. ಅಪ್ಪ ಹೇಳಿದಾರಿ, ಬೆಳಗ್ಗೆ ನಸಕ್ನಾಗ ಎದ್ದು ಅಡಿಗೆ ಮಾಡ್ಯಾಳ್ವಾ, ಮತ್ತೆ ಬಿಸಿ ಬಿಸಿದ ಕಟ್ಟಿರ್ತಾಳ, ಏನಾರ ಕೆಟ್ಟ ಗಿಟ್ಟು ಹೋಗಿದ್ದಿತ್ತು ಡಬ್ಬಿ ತೆಗಿ ಅಂತಂದ, ಅದಕ್ಕೆ ತೆಗ್ಯಾಕತ್ತಿದ್ದೆ ರೀ ಅತ್ತೀರ.
ಅದಕ್ಕ ಅನ್ಕೊಂಡೆ ನಾನು ನಿನ್ನ ಮುಖದಾಗ ನಗು ಕಂಡಾಗನ ನಿಮ್ಮ ಅಪ್ಪಾರ ನಿಮ್ಮ ಅವ್ವಾರ ಬಂದಿರ್ಬೇಕಂತ ಹೇಳಿ. ಚಲೋ ಆತ್ ಬಿಡವ ಇವ. ಮತ್ತ ಅವ್ರಿಗೇನ ಚಾ ಅದು ಮಾಡಿ ಕೊಟ್ಟೇನ? ನಾನು ಹೋಗಿ ಮಾತಾಡ್ಸಿ ಬರ್ತೇನಂತ. ಅವನ್ನ ಪಲ್ಯ ಗಿಲ್ಲೆ ಒಂದ್ ಸ್ವಲ್ಪ ಬಿಸಿ ಮಾಡಿ ತೆಗೆದಿಡು. ಬಂದೆ ನಾನು.
ಹ್ಞೂ ರೀ ಅತ್ತೀರ, ಚಹಾ ಕೊಟ್ಟೇನಿ, ಪಲ್ಯ ಬಿಸಿ ಮಾಡಿ ತೆಗಿತೀನಿ ತಗೋರಿ.
ಆರಾಮದಿರೇನ್ರಿ ಅಣ್ಣ? ಮತ್ತ ಅಲ್ಲೇ ವೈನಿಯರೆಲ್ಲ ಆರಾಮದಾರ?
ಹ್ಞೂ ರೀ, ಆರಾಮದೀವಿ. ಮತ್ತ ನೀವೆಲ್ಲ ಆರಾಮದಿರೇ? ಗೌಡ್ರು ಮತ್ತೆ ಅಳಿಯಂದ್ರ ಕಾಣಿಸಲ್ರು.
ಹ್ಞೂ, ಆರಾಮದೀವ್ರಿ ಅಣ್ಣ.
ಗೌಡ್ರು ಇಲ್ಲೇ ನಮ್ಮ ಸಂಬಂಧಿಕರದೊಬ್ಬರದೇ ಮನೆ ಓಪನಿಂಗ್ ಇತ್ರಿ. ಶ್ರಾವಣ ಮಾಸ ಅಲ್ರಿ, ರಾಜಯೋಗ ಐತೆ ಅಂತ ಹೇಳಿ ಮನೆ ಓಪನಿಂಗ್ ಜೋರ್ ಅದಾವು. ಹಿಂಗಾಗಿ ಗೌಡ್ರು ಮನೆ ಓಪನಿಂಗಿಗೆ ಹೋಗಿದ್ರು. ಮತ್ತ ಮಗ ಅಂತೂ ಡ್ಯೂಟಿಗೆ ಹೋಗ್ಯಾನ. ಚಂದ್ರ, ಚಂದ್ರ.
ಹಾ ರೀ ಅತ್ತೀರ.
ಊಟಕ್ಕೆ ಹಚ್ಕೊಡು ಅಪ್ಪಾರಿಗೆ. ನೋಡಲ್ಲಿ ಟೈಮ್ ನೋಡಿಲ್ಲನ, ದೂರದಿಂದ ಬಂದಾರ. ಊಟಕ್ಕೆ ಹಚ್ಕೊಂಬಾರ್ವಾ?
ಗೌಡ್ರು ಬಂದ್ಮೇಲೆ ಊಟ ಮಾಡಿದ್ರಾತೇಳ್ರಿ.
ಮನೆ ಓಪನಿಂಗಿಗೆ ಹೋಗ್ಯಾರಲ್ರಿ, ಊಟ ಮಾಡೇ ಬರ್ತಾರ. ರಾತ್ರಿಗೆ ಎಲ್ಲರೂ ಕೂಡ ಊಟ ಮಾಡೋಣಂತೆ. ಈಗ ಕೈ ಕಾಲು ತೊಳ್ಕೊಂಡು ಊಟ ಮಾಡ್ಯಾಡ್ರಿ.
ರಾತ್ರಿ ಊಟದ ಏ ಬ್ಯಾಡ್ರಿ, ಮತ್ತೆ ಲೇಟ್ ಆಕತ್ ನನಗೆ ಹೋಗಾಕ. ಗೌಡ್ರಿ ಫೋನ್ ಮಾಡ್ಬೇಡ್ರಿ, ನಾನು 5, 5:30ಗೆ ಬಿಟ್ಬಿಡ್ತೇನೆ ಅಂತ ಇಲ್ಲಿಂದ.
ಅಯ್ಯೋ, ದೂರ ಹಾದಿ, ಮಳಿ ಮಾರಿನ ಗಾಡಿ ತಗೊಂಡು ಹೆಂಗೆ ಹೋಗ್ತೀರಿ? ಬ್ಯಾಡ್ರಿ, ಇವತ್ತೊಂದಿನ ವಸ್ತಿ ಉಳ್ಕೊಂಡು ಬೆಳಗ್ಗೆ ಹೋಗುವಂತ್ರಂತ.
ಹ್ಞೂನ್ಪ, ರೋಡ್ ಬೇರೆ ಸಜ್ಜಿಲ್ಲದು. ಇವತ್ತೊಂದಿನ ವಸ್ತಿ ಉಳ್ಕೊಂಡು ನಾಳೆ ಬೆಳಗ್ಗೆ ಹೋಗುವಂತ್ರಿ.
ಇಲ್ರಿ, ಇವ್ರ ಅವ್ವಾರ್ನ ಕರ್ಕೊಂಡ್ ಬಂದ್ಬಿಟ್ಟಿದ್ದೆ ಅಂತಂದ್ರೆ ಚಿಂತೆ ಬಿಟ್ಟು ಉಳ್ಕೊಂತಿದ್ವಿ. ಮನ್ಯಾಗ ಆಕಿ ರಾತ್ರಿ ಒಬ್ಬಿಕೆ ಆಕಾಳ. ಬ್ಯಾಡ್ರಿ, ಮತ್ತೆ ಇನ್ನೊಂದ್ ಸಾರಿ ಆಕಿನೂ ಕರ್ಕೊಂಡ ಬರ್ತೇನೆ ಅಂತ.
ನಾ ಎಲ್ಲ ಅವ್ವಾಗ ಫೋನ್ ಮಾಡಿ ಹೇಳ್ತೀನಿ ತಗೋರ್ಪ. ಅಂಟಿ ಕರ್ಕೊಂಡು ಮಲ್ಕೊಂತಾರ, ನೀವತ್ತೊಂದಿನ ವಸ್ತಿ ಉಳ್ಕೊಂಡು ಬೆಳಗ್ಗೆ ಹೋಗುವಂತಿಂತ. ಹೊರಗೆ ಹಿಡಿದ ಮಳೆ ಬೇರೆ ಬಿಟ್ಟಿಲ್ಲ. ಹೇಳು ಹೇಳು, ಕೈಕಾಲು ತಗೋ, ಊಟ ಮಾಡುವಂತಿ.
ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ಕೊತೀರಿ. ಧನ್ಯವಾದಗಳೊಂದಿಗೆ ನಿಮ್ಮ ಮನೆ ಮಗಳು parakka.